ಶಾಸಕರಾದಂಥ ಸನ್ಮಾನ್ಯ ಹರೀಶ್ ಅವರೇ, ಮಾಜಿ ಸಂಸದರಾದ ಸೋಮಶೇಖರ್ ಅವರೇ, ಮಾಜಿ ಮಹಾನಗರ ಪ್ರಮುಖರಾದಂಥ ಪುರುಷೋತ್ತಮ ಅವರೇ, ಮಾಜಿ ಸಫಾಯಿ ಕರ್ಮಚಾರಿ ಅಧ್ಯಕ್ಷರಾದಂಥ ನಾರಾಯಣ ಅವರೇ, ಶ್ರೀಮತಿ ಸುನಿಲ್ ಬೋಸ್ ಅವರೇ, ವೇದಿಕೆಯ ಮೇಲೆ ಸಾಕಷ್ಟು ಜನ ಮುಖಂಡರಿದ್ದಾರೆ, ಮಹಾನಗರ ಪಾಲಿಕೆಯ ಸದಸ್ಯರಿದ್ದಾರೆ, ಮಾಜಿ ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಮಾಜಿ ಅಧ್ಯಕ್ಷರಿದ್ದಾರೆ, ಗ್ರಾಮ ಪಂಚಾಯತಿ, ತಾಲೂಕಾ ಸಮಿತಿ, ಎಲ್ಲ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಾಗಿದ್ದಾರೆ. ಮೈಸೂರು ಕೊಡಗು ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂಥ ಲಕ್ಷ್ಮಣ್ ಅವರ ಪರವಾಗಿ ಹಾಗೂ ಚಾಮರಾಜನಗರ ಅಭ್ಯರ್ಥಿ ಸುನಿಲ್ ಬೋಸ್ ಸೋದರ ಸಕ್ರಿಯ ರಾಜಕಾರಣಿ, ಭವಿಷ್ಯದ ರಾಜಕಾರಣಿ ಆದಂತ ಸುನಿಲ್ ಬೋಸ್ ಅವರು ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಮಾಧ್ಯಮ ಮಿತ್ರರು, ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ವೇಣುಗೋಪಾಲ್ ಅವರು, ಸುರ್ಜೇವಾಲ ಅವರು, ಸೋನಿಯಾ ಗಾಂಧಿ, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಅಧ್ಯಕ್ಷರಾದ ಶಿವಕುಮಾರ್ ಅವರು, ಇವರೆಲ್ಲರೂ ಕೂಡ ಈ ಭಾಗದ ಜವಾಬ್ದಾರಿಯನ್ನು ಸನ್ಮಾನ್ಯ ಮಹದೇವಪ್ಪನವರು ಮತ್ತು ಕಾಂಗ್ರೆಸ್ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಪದಾಧಿಕಾರಿಗಳು ಎಲ್ಲರೂ ಕೂಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಭಾಗದ ಎರಡು ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರ್ಬೇಕಂದ್ರೆ ನಮ್ಮ ಮೂಲ ಮಂತ್ರವಾಗಿದೆ. ಕರ್ನಾಟಕ ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ 5 ಗ್ಯಾರಂಟಿಗಳನ್ನು ಕೊಡೋದರ ಮುಖಾಂತರ, 5 ಗ್ಯಾರಂಟಿಗಳನ್ನು ಕೊಡುವುದರ ಮುಖಾಂತರ ಭಾರತದಲ್ಲೇ ಮೊಟ್ಟ ಮೊದಲ ರಾಜ್ಯ ಕರ್ನಾಟಕ ರಾಜ್ಯ ಆಗಿದೆ. 100 ದಿನಗಳ ಒಳಗೆ ಮೊಟ್ಟ ಮೊದಲ ಕ್ಯಾಬಿನೆಟ್ನಲ್ಲಿ ಪ್ರಮಾಣ ವಚನ ಆದ ಮೊಟ್ಟ ಮೊದಲನೇ ಕ್ಯಾಬಿನೆಟ್ನಲ್ಲಿ 5 ಗ್ಯಾರಂಟಿ ತರುವನನ್ನು ಘೋಷಣೆ ಮಾಡಿ 100 ದಿನಗಳ ಒಳಗೆ, 100 ದಿನಗಳ ಒಳಗೆ 4 ಕಾರ್ಯಕ್ರಮ ಕೊಡ್ತೀವಿ.
ಮತ್ತೆ ಇತ್ತೀಚೆಗೆ 5ನೇ ಗ್ಯಾರಂಟಿಯನ್ನು ಕೂಡ ನಾವು ಕೊಡ್ತೇವೆ. ಬಹುತೇಕ ಭಾರತದಲ್ಲಿ ಇಂತಹ ಒಂದು ಸಮಗ್ರವಾದ ಕಾರ್ಯಕ್ರಮ ಕರ್ನಾಟಕ ರಾಜ್ಯದ 7 ಕೋಟಿ ಜನಸಂಖ್ಯೆಯಲ್ಲಿ 4 ಕೋಟಿ ಜನಸಂಖ್ಯೆಗೆ ಒಂದಲ್ಲ ಒಂದು ರೀತಿಯಲ್ಲಿ ಸೌಲಭ್ಯವನ್ನು ಕೊಡುವಂತಹ ಕಾರ್ಯವನ್ನು ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಿದ್ದಾರೆ. ನಾವು ಮಹದೇವಪ್ಪನವರು ಎಲ್ಲ ಕೂಡ ಸಚಿವರು ಅದರಲ್ಲಿ ಭಾಗಿಯಾಗ್ತೇವೆ. ಕಾಂಗ್ರೆಸ್ ಪಾರ್ಟಿ UPA ಸರ್ಕಾರ 2013ರಲ್ಲಿ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನು ತರೋದ್ರ ಮುಖಾಂತರ ಭಾರತದ ಕಟ್ಟಕಡೆಯ ಪ್ರಜೆಗೆ ಕನಿಷ್ಠ ಬದುಕಲಿಕ್ಕೆ, ಜೀವ ಉಳಿಸಲಿಕ್ಕೆ, ಅವರಿಗೆ ಹೊಟ್ಟೆಗೆ ಊಟವನ್ನು ಕೊಡಬೇಕಂತ ಒಂದು ಕಾನೂನನ್ನು ತಂದಿದ್ದು ಇತಿಹಾಸದಲ್ಲಿ ಸ್ವತಂತ್ರ ಭಾರತದಲ್ಲಿ ಮೊಟ್ಟ ಮೊದಲು ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಆಗಿತ್ತು. 2000 ಮಾನ್ಯ ಮನಮೋಹನ್ ಸಿಂಗ್ ಅವರು ಮತ್ತು ಮುಖ್ಯಮಂತ್ರಿ. ತದನಂತರ ಬಂದಂಥ ಸರ್ಕಾರಗಳು ಅದನ್ನು ನಡೆಸಿಕೊಂಡು ಬಂದಿದೆ. ಆದರೆ ಅದಾದ ನಂತರ ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಕೊಡೋದ್ರ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಇನ್ನೂ 5 ಕೆಜಿ ಅಕ್ಕಿಯನ್ನು ನಾವು ಕೊಡ್ತೀವಿ ಅಂತೇಳಿ, ಅನ್ನಭಾಗ್ಯ 5 ಕೆಜಿ ಪ್ರತಿ 5ನೇ ಕೆಜಿ ಕೊಡ್ತೀವಿ ಅಂತ. ಕೇಂದ್ರ ಸರ್ಕಾರ ನಾನು 2-3 ಸಾರಿ ಹೋಗಿ ಸಂಬಂಧಪಟ್ಟ ಸಚಿವರಲ್ಲಿ ಕೇಳಿದ್ರು ಕೂಡ, ಅಕ್ಕಿ ಸ್ಟಾಕ್ ಇದ್ರು ಕೂಡ, ನಾವು ಹಣ ಕೊಡ್ತೇವೆ ಅಂದ್ರು ಕೂಡ ಅಕ್ಕಿಯನ್ನು ಕೊಡಲಿಲ್ಲ. ಮಲತಾಯಿ ಧೋರಣೆಯನ್ನು ತೋರಿಸಿದರು, ಭೇದ ಭಾವ ಮಾಡಿದರು ಬಿಜೆಪಿ ಸರ್ಕಾರ. ಈ ಒಂದು ಭೇದ ಭಾವ ಮಾಡಿದ್ರಿಂದ ನಾವು ಬದಲಾಗಿ ನುಡಿದಂತೆ ನಡಿಬೇಕು ಅಂತೇಳಿ ಆ ದಿನದ ಅಕ್ಕಿ ದರ 34 ರೂಪಾಯಿ ಇತ್ತು. ಆ 34 ರೂಪಾಯಿಂದ 5 ಕೆಜಿಗೆ 170 ರೂಪಾಯಿ ಅಂದರೆ ಈ ರಾಜ್ಯದಲ್ಲಿ 1 ಕೋಟಿ 28 ಲಕ್ಷ ಕುಟುಂಬಗಳಿಗೆ.
ನಾವು ಹಣವನ್ನು ಬ್ಯಾಂಕ್ ಅಕೌಂಟ್ಗೆ ಹಾಕುವುದರ ಮುಖಾಂತರ ನುಡಿದಂತೆ ನಡೆದಿದೆ. ಅದೇ ರೀತಿ ಏಲಕ್ಕಿ ಆಗಲಿ, ಅಡಿಕೆ ಆಗಲಿ, ಗೋಡಂಬಿ ಆಗಲಿ, ಇವೆಲ್ಲವನ್ನು ಕೂಡ ಸಮರ್ಪಕವಾಗಿ ಬೆಳೆದು ಇತ್ತೀಚೆಗೆ ಸುನೇರಿಯ ಕಾರ್ಯಕ್ರಮವನ್ನು ಕೂಡ ಜಾರಿಗೆ ತಂದಿದೆ. ಈ ನುಡಿದಂತೆ ನಡೆದಂಥ ಸರ್ಕಾರ ಸ್ವತಂತ್ರ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಸರ್ಕಾರ. ಅಷ್ಟೇ ಅಲ್ಲ, ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ.
ನಾವೆಲ್ಲರೂ ಜನಸಂಖ್ಯೆ ಆಧಾರದ ಮೇಲೆ ಬಜೆಟ್ ಪ್ರಾಯೋಜನ SC ST ವಿಭಾಗ 24.1 ಮಾಡಿದಂತೆ ಅಧಿವೇಶನದಲ್ಲಿ ಘೋಷಣೆ ಮಾಡಿ ಅಂದಿನಿಂದ ಇಂದಿನವರೆಗೂ ಜಾರಿಯಾದಂತಹ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ರಾಜ್ಯ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂದು ಇರುವಂತಹ ಸಮಾಜ ಕಲ್ಯಾಣ ಸಚಿವರು ಆಗಿದ್ದವರು ಕಾರಣಭೂತರಾಗಿ ಅದನ್ನು ಯಥಾವತ್ತಾಗಿ ಸಮಾಜ ಕಲ್ಯಾಣ ಸಚಿವರಾಗಿ ಇನ್ನೂ ಹೆಚ್ಚಿನ ಒಂದು ಸಕ್ರಿಯವಾಗಿ ಈ ಕಾರ್ಯಕ್ರಮವನ್ನು ಯಥಾವತ್ತಾಗಿ ಜಾರಿ ಮಾಡುವುದರಲ್ಲಿ ಸನ್ಮಾನ್ಯ ಮಹದೇವಪ್ಪನವರು ಸಫಲರಾಗಿದ್ದಾರೆ. ಅದೆಲ್ಲ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ರು. ಇದಾದ ಮೇಲೆ ಈಗ ಇತ್ತೀಚೆಗೆ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಮತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಒಂದು ನಿರ್ಣಯವನ್ನು ಮಾಡಿದರು. ಈ 5 ಗ್ಯಾರಂಟಿಗಳ ಜೊತೆಗೆ ಮತ್ತಷ್ಟು 25 ಗ್ಯಾರಂಟಿಗಳನ್ನು ಮಾಡಿ ಬಹಳ ಪ್ರಮುಖವಾದಂತಹ ರೈತರ ಸಾಲ ಮನ್ನಾ, ಬಡ್ಡಿ ದರ ಕಡಿಮೆ ಮಾಡುವಂಥದ್ದು, ಮಹಿಳೆಗೆ ನಾವು ಎಲ್ಲಿ 2,000 ಕೊಟ್ಟು 24,000 ಕೊಟ್ಟರೆ ಅವರು 1 ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳಿ ಹೇಳಿದರು. ಬಹಳಷ್ಟು ಕಾರ್ಯಕ್ರಮಗಳನ್ನು ಕೂಡ ಜನಸಾಮಾನ್ಯರಿಗೆ, ಬಡವರಿಗೆ, ಶೋಷಿತ ವರ್ಗದವರಿಗೆ, ಅನ್ನದಾತರಂತ ರೈತರಿಗೆ, ಎಲ್ಲ ವರ್ಗದ ಜನರಿಗೂ ಕೂಡ 25 ಗ್ಯಾರಂಟಿಯ ಮುಖಾಂತರ ಈ ದೇಶದ ರಾಮರಾಜ್ಯವನ್ನು ಮಾಡಬೇಕು, ಗಾಂಧೀಜಿಯವರ ಕನಸನ್ನು ನನಸು ಮಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನಕ್ಕೆ ಒಂದು ಮಾನ್ಯತೆ ಇರಬೇಕಂದ್ರೆ ಕಟ್ಟಕಡೆಯ ಪ್ರಜೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ತಂದುಕೊಡಬೇಕು ಅಂತೇಳಿ ಇಂಥ ಮಹತ್ತರವಾದ ಒಂದು ಚುನಾವಣೆ ಪ್ರಣಾಳಿಕೆಯನ್ನ ಎಂದೆಂದೂ ಇಲ್ಲ ಇವತ್ತು ಮಾಡಿ ಇದು ಇನ್ನಷ್ಟು ಪೂರಕವಾಗಿ ಈ ಚುನಾವಣೆಯಲ್ಲಿ ಶಕ್ತಿ ಅಂತ. ನುಡಿದಂತೆ ಕೇಂದ್ರದಲ್ಲಿ ಕೂಡ AICC ಏನು ಆದೇಶವನ್ನು ಮಾಡಿತ್ತು, ರಾಜಸ್ಥಾನದ ಸರ್ಕಾರ ಬಂದಾಗ ಮಧ್ಯಪ್ರದೇಶದಲ್ಲಿ ಸರ್ಕಾರ ಬಂದಾಗ, ಛತ್ತೀಸ್ಗಢದಲ್ಲಿ ಸರ್ಕಾರ ಬಂದಾಗ, ಇತ್ತೀಚೆಗೆ ತೆಲಂಗಾಣದಲ್ಲಿ ಸರ್ಕಾರ ಬಂದಾಗ ಕೂಡ ಏನು AICC ಅವರು ನಮ್ಗೆ ಆದೇಶ ಕೊಟ್ಟಿದ್ದರು ಪ್ರಣಾಳಿಕೆ, ಅವರ ಆದೇಶದಂತೆ ಸಂಪೂರ್ಣವಾಗಿ ಸಫಲ ಮಾಡಿದ್ದೇವೆ. ಇವತ್ತು ಇಡೀ ರಾಷ್ಟ್ರದಲ್ಲಿ ಇವತ್ತೇನು 25 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಕಡೆ ವ್ಯಕ್ತಿಗೆ, ಅವರು ಯಾವುದೇ ವರ್ಗ ಆಗಿರಲಿ, ಯಾವ ಧರ್ಮ ಆಗಿರಲಿ, ಆ ತುಳಿತಕ್ಕೆ ಸಿಕ್ಕಿರುವ ಸಮಾಜ ಮತ್ತು ರೈತ ಸಮಾಜ ಎಲ್ಲ ವರ್ಗದ ಜನರು ಕೂಡ ಒಂದು ಅವಕಾಶವನ್ನು ಇವತ್ತು ಮಾಡಿಕೊಟ್ಟಿದ್ದಾರೆ. ಅದರ ಮುಖಾಂತರ ಇಡೀ ರಾಷ್ಟ್ರದ ಜನತೆಯನ್ನ ನಮ್ಮ ಅಧ್ಯಕ್ಷರಾದ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಮನವಿ ಮಾಡ್ತಾ ಇದ್ದಾರೆ. ಜಾತ್ಯತೀತ ಪಕ್ಷಗಳ ಒಕ್ಕೂಟಕ್ಕೆ ಆದೇಶವನ್ನು ಕೊಡಿ, ಆಶೀರ್ವಾದವನ್ನು ಮಾಡಿ. ಇದರ ಮುಖಾಂತರ ನಾವು ಈ ದೇಶದ ಬಡವರನ್ನ, ರೈತರನ್ನ ರಕ್ಷಣೆ ಮಾಡಬೇಕು, ಈ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡಬೇಕು, ಈ ದೇಶದಲ್ಲಿ ಸಂವಿಧಾನ ಉಳಿಬೇಕಾದ್ರೆ ನಾವು ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಮಿತ್ರ ಪಕ್ಷಗಳಿಗೆ ಆಶೀರ್ವಾದ ಮಾಡಬೇಕು ಅನ್ನೋದನ್ನ ಒಂದು ನಿರ್ಣಯವನ್ನು ಮಾಡಿದ್ದಾರೆ. ನಾವೆಲ್ಲ ಇವತ್ತು ಕೆಲಸ ಮಾಡಿ ನಿಮಗೆ ಮತವನ್ನು ಕೇಳಕ್ಕೆ ಬಂದಿದ್ದೀವಿ. ಬಂಧುಗಳೇ, ನುಡಿದಂತೆ ನಡೆದಿದ್ದೇವೆ. ಏನು ನಾವು ಘೋಷಣೆ ಪ್ರಣಾಳಿಕೆಯಲ್ಲಿ ಮಾಡಿದ್ವಿ, ಸನ್ಮಾನ್ಯ ಪರಮೇಶ್ವರ ಅವರು ಪ್ರಣಾಳಿಕೆ ಅಧ್ಯಕ್ಷರಾಗಿ ಅವೆಲ್ಲವನ್ನು ಕೂಡ ಯಥಾವತ್ತಾಗಿ ನಡೆಸಿಕೊಂಡು ಬಂದಿದ್ದೀವಿ. ನೀವು ಹೋಗಿ ಮತವನ್ನು ಕೇಳಬೇಕಾದ್ರೆ ಹಳ್ಳಿಯಲ್ಲಿ ಧಾರಾಳವಾಗಿ ಮತ ಕೇಳುವುದು, ಇವತ್ತು ಲಕ್ಷ್ಮಣವನ್ನು ಗೆಲ್ಲಿಸ್ಕೊಡಿ, ಸುನೀಲ್ ಬೋಸ್ ಅವರನ್ನು ಗೆಲ್ಲಿಸ್ಕೊಡಿ. ಕಾರಣ ನಾವೆಲ್ಲ ಕೆಲಸಗಳನ್ನು ಮಾಡಿದ್ದೇವೆ. ಇವತ್ತು ಜನರಿಗೆ ಮುಟ್ಟಿದೆ. ಆದ್ದರಿಂದ ನಾವು ಈ ದಿನ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಚಾಮರಾಜನಗರ ಲೋಕಸಭಾ ಕ್ಷೇತ್ರ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಇಬ್ಬರು ಅಭ್ಯರ್ಥಿಗಳನ್ನು ಸನ್ಮಾನ್ಯ ಮೇಲ್ಪಟ್ಟ ಎಲ್ಲ ಶಾಸಕರು, ಎಲ್ಲ ಮಾಜಿ ಶಾಸಕರು, ಕಾಂಗ್ರೆಸ್ಸಿನ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಕೈ ಜೋಡಿಸಿ
ಮೈಕ್ ಮುಂದೆ ತಳ್ಳಿ ಒಂಚೂರು ಕೇಳೋದಂತೆ.
ಮತ್ತೆ ನಾವು ಭಾರತದಲ್ಲಿ ಈ ಒಂದು ಗಾಂಧೀಜಿ ಸಿದ್ಧಾಂತ, ಅಂಬೇಡ್ಕರ್ ಅವರ ಸಂವಿಧಾನ ರಕ್ಷಣೆ ಮಾಡಲಿಕ್ಕೆ ಪಾರ್ಲಿಮೆಂಟ್ಗೆ ಇಬ್ಬರ ಕೆಲಸ ಇದೆ ಅಲ್ಲ, ರಾಜ್ಯದಲ್ಲಿ 28 28 ಗೆಲ್ಲೋದಕ್ಕೆ ನಮಗೆ ಒಂದು ಸ್ವತಂತ್ರ ಇದೆ, ಅಧಿಕಾರ ಇದೆ, ನಾವು ಕೆಲಸ ಮಾಡ್ತೀವಿ. ಯಾವ ಮೂಲೆಯಲ್ಲಿ ಬೀದರಿಂದ ಚಾಮರಾಜನಗರವರೆಗೂ ಕೂಡ ಕಟ್ಟ ಕಡೆ ಮನೆಗೆ ದೇಶದ ವರ್ಗಕ್ಕಾಗಲಿ, ರೈತರಿಗಾಗಲಿ, ಬಡವರಿಗಾಗಲಿ, ಎಲ್ಲ ವರ್ಗದ ಜನರಿಗೂ ಕೂಡ ಈ ಯೋಜನೆ ಜಾರಿಯಾಗಿದೆ, ಸಮರ್ಥವಾಗಿ ಅವರ ಮನೆಗೆ ಮುಟ್ಟಿದೆ. ಆದ್ರಿಂದ ನಾವು ಯಾವ ಮೂಲೆಯಲ್ಲಾದ್ರೂ ಹೋಗಿ ಮತವನ್ನು ಕೇಳಬೇಕು. ವಿಶೇಷವಾಗಿ ಮಹಿಳೆಯರು ಬಹುತೇಕ ಎಲ್ಲ ವರ್ಗದ ಮಹಿಳೆಯರು ಒಂದಲ್ಲ ಒಂದು ರೀತಿಯಲ್ಲಿ ಅನುಕೂಲ ಆಗಿದೆ. ಆದ್ದರಿಂದ ಇವತ್ತು ನಾವು ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಬೇಕು. ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ಡಿ.ಕೆ. ಶಿವಕುಮಾರ್ ಅವರ ಕೈಯನ್ನು ಬಲಪಡಿಸಬೇಕು. ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ವೇಣುಗೋಪಾಲ್ ಮತ್ತು ಸುರ್ಜೇವಾಲ ಅವರ ಕೈಯನ್ನು ಬಲಪಡಿಸಬೇಕು. ಮತ್ತೊಮ್ಮೆ ಯಾವ ರೀತಿ UPA ಸರ್ಕಾರ ಬಡವರು ಕೆಲಸ ಮಾಡಿತು, ಅದೇ ರೀತಿ ರೈತರ ಸಾಲ ಮನ್ನಾ ದಿನವನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. 72,000 ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿ ರೈತರ ಕಣ್ಣೀರನ್ನು ಒರೆಸಿ 4 ಕೋಟಿ ರೂಪಾಯಿ ಭಾರತ ದೇಶದಲ್ಲಿ ಅತಿ ಸಣ್ಣ ಸಣ್ಣ ರೈತರಿಗೆ ಕಣ್ಣೀರನ್ನು ಒರೆಸಿ ಆತ್ಮಹತ್ಯೆ ಮಾಡುವುದನ್ನು ನಿಲ್ಲಿಸಿ ಅವರನ್ನು ನೆಮ್ಮದಿಯಾಗಿ ಬಾಳಲಿಕ್ಕೆ ಅವಕಾಶ ಮಾಡಿದ UPA ಸರ್ಕಾರ, ಅದು ಕಾಂಗ್ರೆಸ್ ಪಕ್ಷ ಅನ್ನೋದನ್ನು ನಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನವರೆಗೂ ಬಿಜೆಪಿ ಸರ್ಕಾರ 10 ವರ್ಷ ಮುಗಿತಾ ಇದೆ. ಇಂತಹ ರೈತರ ಕಣ್ಣೀರು ಅನ್ನದಾತರು, ಈ ಭಾರತದ ಅನ್ನದಾತ, ಅವರನ್ನು ರಕ್ಷಣೆ ಮಾಡಲಿಲ್ಲ, ಅವ್ರಿಗೆ ಸಾಲ ಮನ್ನಾ ಮಾಡಲಿಲ್ಲ, ಅವರು ಸರಿಯಾದಂತ MSP ಕೊಡಲಿಲ್ಲ. ಇಂಥ ತರ ಅವರ ವಾತಾವರಣ ನಿರ್ಮಾಣ ಮಾಡಿಲ್ಲ. ಆದ್ದರಿಂದ ಮತ್ತೊಮ್ಮೆ ಏನು UPA ಸರ್ಕಾರದಲ್ಲಿ ನಾವು ಬಡವರಿಗೆ ರೈತರಿಗೆ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ, ಆ ಕಾರ್ಯಕ್ರಮ ಜಾರಿ ಮಾಡಬೇಕಾದ್ರೆ, ಕೇಂದ್ರದಲ್ಲಿ ಸರ್ಕಾರ ಮಾಡಬೇಕಾದ್ರೆ ನೀವೆಲ್ಲರೂ ಕೂಡ ಇವತ್ತು ಈ ಕಡೆ ಲಕ್ಷ್ಮಣವರು, ಆ ಕಡೆ ಸುನೀಲ್ ಬೋಸವನ್ನ ಜಯಿಸುವಂತಾಗಿ ಮಾಡಬೇಕು. ಸನ್ಮಾನ್ಯ ಕರ್ನಾಟಕದ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಹಾಗೂ ಮಹದೇವಪ್ಪನವರ ಕೈಯನ್ನು ಬಲಪಡಿಸಿ ಇವತ್ತು ಇಡೀ ರಾಜ್ಯದ ಉದ್ದಗಲೂ ಕೂಡ ನಾನು 28 28 ಕೂಡ ಗೆಲ್ಲಿಸಬೇಕು. ವಿಶೇಷವಾಗಿ ಈ ಭಾಗಕ್ಕೆ ಬಂದಿದ್ದೇನೆ. ಯುವ ಮಿತ್ರ ಸುನಿಲ್ ಬೋಸ್ ನಮ್ಮ ಮಗಳ ಜೊತೆಯಲ್ಲಿ ಅಡಿಕೆಯಲ್ಲಿ ವಿದ್ಯಾವಂತರಾಗಿ ಓದ್ತಿದ್ದಾನೆ. ನಮಗೂ ಅವ್ರಿಗೆ ನಿಕಟವಾದಂತಹ ಸಂಪರ್ಕ ಬಾಂಧವ್ಯ. ಆದ್ದರಿಂದ ಹೋದ ಸಾರಿ ನಾವು ಅಸೆಂಬ್ಲಿ ಸೀಟ್ ಕೊಡ್ಬೇಕಾಯ್ತು, ಕೊಡಕ್ಕಾಗ್ಲಿಲ್ಲ. ಇವತ್ತು ತಾವೆಲ್ಲ ದೊಡ್ಡ ಮನಸ್ಸು ಮಾಡಿ ಇವರಿಬ್ಬರನ್ನು ಗೆಲ್ಲಿಸ್ಕೊಡ್ಬೇಕು, ಇವರಿಬ್ಬರನ್ನು ಪಾರ್ಲಿಮೆಂಟ್ ಕಳಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಕೈ ಎತ್ತಿ ಹೇಳಬೇಕಾಗ್ತದೆ, ಬರೋ ಭಾರತ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಲಕ್ಷ್ಮಣ ಅವರಿಗೆ, ಲಕ್ಷ್ಮಣ ಅವರಿಗೆ, ಸುನಿಲ್ ಬೋಸ್ ಅವರಿಗೆ, ಸುನಿಲ್ ಬೋಸ್ ಅವರಿಗೆ, ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ, ಮಹಾದೇವರಿಗೆ ಜೈ ಹಿಂದ್, ಜೈ ಹಿಂದ್.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ನಮ್ಮ ಎಲ್ಲರನ್ನ.